ಕಾರ್ತಿಕ್ ಯುವಕರಿಗೆ ಸ್ಫೂರ್ತಿಯಾಗಲಿ: ವಸಂತ ಕುಮಾರ್ ಕವಾಲಿ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಬಿಎಚ್ ರಸ್ತೆ ಅಭಿವೃದ್ಧಿ ಕಾಮಗಾರಿಯು ಮಂದಗತಿಯಲ್ಲಿ ನಡೆಯುತ್ತಿದ್ದು, ಕುಡಿಯುವ ನೀರಿಗೆ ತೊಂದರೆಯಾಗುತ್ತಿದೆ ಎಂದು ಪುರಸಭಾ ಅಧ್ಯಕ್ಷರಾದ ವಸಂತ ಕುಮಾರ್ ಕವಲಿ ಹೇಳಿದರು. ಅವರು ಇಂದು ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಸಭೆ ಪ್ರಾರಂಭದ ಮೊದಲು ಸಾಹಿತಿ, ಚಿಂತಕರಾದ ವೆಂಕಟೇಶ್ ಮೂರ್ತಿ, ಕಸ್ತೂರಿ ರಂಗನ್ ಮತ್ತು ವಿಮಾನ ಅಪಘಾತದಲ್ಲಿ ಮೃತರಾದವರಿಗೆ ಮತ್ತು ಪುಲ್ವಾಮಾ ದುರಂತದಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿಯೊಂದಿಗೆ ಮೌನ ಆಚರಿಸಿ ಸಂತಾಪ ಸೂಚಿಸಲಾಯಿತು. ಪುರಸಭಾ ಸದಸ್ಯರಾದ ಲೋಕೇಶ್, ದಾದಾಪೀರ್, ಟಿಎಂ ಭೋಜರಾಜ್, ಅದಿಲ್ ಪಾಷಾ, ಟಿಜಿ ಮಂಜುನಾಥ್ ಮುಂತಾದವರು ಮಾತನಾಡಿ, ಕಾರ್ತಿಕ್ ದೇಶದ ಉನ್ನತ ಹುದ್ದೆಗೆ ಆಯ್ಕೆಯಾಗಿದ್ದು, ಈ ನೆಲದ ಯುವಕ ಸೇನೆಯ ದೇಶದ ದೊಡ್ಡ ಶಕ್ತಿಯಾಗಿ ಬೆಳೆಯಲಿ ಎಂದು ಹಾರೈಸಲಾಯಿತು. ಕಾರ್ತಿಕ್ ಯುವಕರಿಗೆ ಸ್ಫೂರ್ತಿಯಾಗಲಿ ಎಂದು ಸಭಾಧ್ಯಕ್ಷರಾದ ವಸಂತ್ ಕುಮಾರ್ ಕವಲಿ ಹೇಳಿದರು. ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿಗಳು ಕಳಪೆಯಿಂದ ಕೂಡಿದೆ ಎಂದು ಸದಸ್ಯರಾದ ಟಿಎಂ ಭೋಜರಾಜ, ದಾದಾಪೀರ್ ಹಾಗೂ ಎಲ್ಲರೂ ಆಕ್ಷೇಪಣೆ ವ್ಯಕ್ತಪಡಿಸಿದರು. ಯಾವುದೇ ಕಾಮಗಾರಿಯೂ ಪೂರ್ಣಗೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅನಿಲ್ ಅಂಜಯ್ಯ, ಸದಸ್ಯರಾದ ರೆಹಾನಾ ಪರ್ವೀನ್, ಶಶಾಂಕ್, ಕಮಲಾ, ಚಂದ್ರಶೇಖರ್, ಬಸವರಾಜ್, ಚೇತನ್, ಆರ್ ವಸಂತ, ದಿವ್ಯಾರವಿ, ಗಿರಿಜಾ ಪ್ರಕಾಶ್ ವರ್ಮಾ, ಅಶೋಕ್ ಕುಮಾರ್, ಪರಮೇಶ್, ಯಶೋದಮ್ಮ, ಆಶಾ, ವೇಣುಪ್ರಿಯಾ ಉಪಸ್ಥಿತರಿದ್ದರು. ಪುರಸಭಾ ಮುಖ್ಯ ಅಧಿಕಾರಿ ಎಚ್ ಪ್ರಶಾಂತ್ ಅವರು ಸಭೆಯನ್ನು ನಡೆಸಿಕೊಟ್ಟರು. ಸಿಡಿಎಸ್ ಪರೀಕ್ಷೆಯಲ್ಲಿ ನಲವತ್ನಾಲ್ಕನೇ ರ್ಯಾಂಕ್ ಪಡೆದು ದೇಶದ ಸೈನ್ಯಕ್ಕೆ ಲೆಫ್ಟಿನೆಂಟ್ ಆಗಿ ಆಯ್ಕೆಯಾಗಿರುವ ತರೀಕೆರೆಯ ಯುವಕ ಕಾರ್ತಿಕ್ನನ್ನು ಸನ್ಮಾನಿಸಿ ಗೌರವಿಸಲಾಯಿತು, ಅಭಿನಂದಿಸಲಾಯಿತು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.
ಏನೋ ಹೇಳ್ತಿದ್ದೀನಿ ಕೇಳಿಲ್ಲಿ. ಏನೋ ಒಂದು ಗೌರವ ನಾವು ಅಭಿವೃದ್ಧಿ ಕೆಲಸ ಅಂತ ನಾವು ಏನಾದ್ರು ಮಾಡ್ತೀವಿ. ಆರೋಗ್ಯ ಉಡಾಫೆ ಮಾತು ಪಡ್ಕೊಂಡು ಯಾರು ಒಬ್ಬರ ಇರ್ತೀವಲ್ಲ, ಯಾರು ಇಂಜಿನಿಯರ್ಗಳು ಕೆಲಸ ಮಾಡೋದು. ಯಾರು ಯಾವಾಗ ಇದೆಯಪ್ಪ ನೀನಲ್ಲಿ? ಯಾವ ಹೋಟೆಲ್ ಬಿದ್ದಿದ್ದೆ? ಯಾವ ಸೈಟಲ್ಲಿ ಇದೆಯಾ ನೀನು? ಯಾವ ಜಾಗದಲ್ಲಿ ಯಾರು ಇಲ್ಲ. ನೀನು ನಾನು ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಿರ್ತೀನಿ ನೋಡಿ, ಒಂದು ನಿಮಿಷ ನೀನು ಇರ್ತೀನಿ ಅಂತೀಯಲ್ಲ, ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಿರ್ತೀನಿ ನಾನು.
ಅಧ್ಯಕ್ಷ, ಬಿಸಿಲು ಬಂದಾಗ ದೊಡ್ಡ ಪ್ರಮಾಣದಲ್ಲಿ ಧೂಳು ಎದ್ದಾಳುತ್ತಲ್ಲ, ಇದರಲ್ಲಿ ಓಡಾಡಕ್ಕಾಗತ್ತಾ ಜನಗಳು, ನಾಗರಿಕರು ಓಡಾಡಕ್ಕಾಗತ್ತಾ?
ಮೊನ್ನೆ ಒಂದು ಎರಡು ದಿನ ಒಂದು ಎರಡು ಟ್ಯಾಂಕ್ ಹಾಕಿಲ್ಲ, ಅಷ್ಟು ಬಿಟ್ಟರೆ ಇನ್ನೂರು ನೀರೇನು ಹಾಕಿಲ್ಲ ಇವರು.
ವಾಯು ವಿಹಾರಕ್ಕೆ ಹೋದಂತ ಜನ, ಹಿರಿಯ ನಾಗರಿಕರು ಅಸ್ತಮ ಬಂದು ಉಬ್ಬಸ ಬಂದು ನಾಲ್ಕಾರು ಜನ ಬಲಿಯಾಗಿದ್ದಾರೆ ಉಬ್ಬಸಕ್ಕೆ.
ಏ ಅಲ್ಲೇ ವ್ಯವಹಾರ ಅಲ್ಲೇ ವ್ಯವಹಾರಸ್ಥರು ಪರದಾಡ್ತಿದ್ದಾರೆ ಧೂಳಿಗೆ.
ವ್ಯವಹಾರಸ್ಥರು ಪರದಾಡ್ತಾ ಇದ್ದಾರೆ. ಅಲ್ಲಿ ತಿಂಡಿ ತಿನಿಸುಗಳನ್ನ ಮಾಡ್ತಕ್ಕಂಥವ್ರು ಧೂಳಿನ ತಿಂಡಿ ತಿನಿಸುಗಳನ್ನ ತಿಂದು ಆರೋಗ್ಯದ ಸಮಸ್ಯೆಗಳು ಗಂಭೀರವಾಗಿ ಕಾಡ್ತಾ ಇದ್ದಾವೆ. ಈ ಗಂಭೀರವಾಗಿ ಯೋಚನೆ ಮಾಡ್ಬೇಕಲ್ಲಪ್ಪ ಇದನ್ನ.
ಹದಿನೈದು ಹದಿನೈದು ಫೋನ್ ಮಾಡಿದ್ರು. ಹದಿನೈದು ಫೋನಿಗೆ ಒಂದೇ ಒಂದು ಜಾಗಕ್ಕೆ ಒಂದು ಟ್ಯಾಂಕ್ ಕಾಮಗಾರಿ ಈಗ ಅಷ್ಟಕ್ಕೊಂದು ಏನ್ ಜವಾಬ್ದಾರಿ ತಗೋತೀರಿ ಈಗ?
ಇವತ್ತು ಬೆಳಿಗ್ಗೆನಿಂದ ಧೂಳು, ಓಡಾಡಕ್ ಆಗ್ತಿಲ್ಲ ಇವತ್ತು ಬೆಳಿಗ್ಗೆ.
ಅಲ್ಲ, ನಿನ್ನೆ ಮೊನ್ನೆ ಹದಿನೈದು ಫೋನ್
ಅಲ್ಲಪ್ಪ, ಚುನಾಯಿತ ಪ್ರತಿನಿಧಿಗಳು ಫೋನ್ ಮಾಡಿದ್ರೆ ನಿಮ್ ಇಲಾಖೆ ಅಧಿಕಾರಿಗಳು, ಜೆಇಗಳು, ಎಇಗಳು ಫೋನ್ ಎತ್ತಲ್ಲ. ಚುನಾಯಿತ ವರ್ತನೆ ಅಲ್ವಾ ನಿಮ್ದು?
ಏನಾಗುತ್ತೆ ಅಂದ್ರೆ, ಈಗ ಗುಂಟೆನ ಮುಂದಕ್ಕೆ ಅವ್ರು ತಪ್ಪು ತಿಳ್ಕೊಂತಾರೆ ಶಾಸಕರು. ನಾವು ಈಗ ನಾವೇನಾರ ಮಾಡಕ್ ಹೋದ್ರೆ ಶಾಸಕರು ತಪ್ಪು ತಿಳ್ಕೊಂತಾರೆ. ಏನ್ ಸರ್, ನೀವು ಒಬ್ರಿಗೆ ದುಡ್ಡು ಅದಕ್ಕೆ ನೀವು ಹಿಂಗ್ ಮಾಡ್ತೀರಾ, ನೀವು ಅಧ್ಯಕ್ಷರು, ನೀವು ಸುಮ್ಮನೆ ಇರ್ರಿ ಅಂತ ನಮಗೆ ಬಾಯಿ ಹೇಳ್ತಾರೆ.
ಅಧ್ಯಕ್ಷರೇ, ಅವ್ರ ಕಂಪ್ಲೇಂಟ್ ಇದು ಅಷ್ಟು, ನಮ್ದು ಅಷ್ಟೇ. ಆ ಕ್ರಾಸಲ್ಲಿ ಆರು ಸತಿ ಫೋನ್ ಮಾಡಿದ್ದೀನಿ ನಾನು.
ಹಾ. ಯಾರು?
ಗೂಡ್ಶೆಡ್ ರಸ್ತೆ, ಗೂಡ್ಶೆಡ್ ರಸ್ತೆ ಕ್ರಾಸಲ್ಲಿ ಬಸ್ ಇಳಿತೇವೆ, ಲಾರಿ ಇಳಿತೇವೆ ಅಂತ ಮೂರು ಗಾಡಿಗಳು ಸಿಗಾಕೊಂಡ್ವು ಅಲ್ಲಿ.
ಈಗ ಕಂಡು ಸಿಗಾಕೊಂಡಿದ್ದಾರೆ.
ಅವತ್ತು ಒಂಚೂರು ವೆಟ್ ಮಿಕ್ಸ್ ಮಾಡಿ ಆ ಗುಂಡಿ ಮುಚ್ಚ್ರಿ ಅಂದ್ರೆ, ಇಲ್ಲ ನಾವು ತೆಗಿತೀವಿ ಅಂದ್ರೆ, ಹೋಗ್ಲಿ ತೆಗೆದು ಬಿಟ್ರೆ ಅತ್ಲಾಗ ಯಾರು ಹೋಗ್ದಂಗೆ ಅಂದ್ರೆ ತೆಗಿಲೂ ಇಲ್ಲ, ಮುಚ್ಚಲೂ ಇಲ್ಲ.
ಸರ್, ಅದ್ರ ಪಕ್ಕದಲ್ಲೇ ಪರಿಹಾರ ರಸ್ತೆ ಮಾಡ್ಕೊಟ್ಟಿದ್ದೆ ಸರ್ ಆ ಕಡೆ ಆ ಕಡೆ
ಯಾವುದು ಪರಿಹಾರ ರಸ್ತೆ ಈಗ ಮಾಡಿರೋದಲ್ಲ, ಇಲ್ಲಿ ಮದ್ದು ಬಗ್ದು ಒಂದ್ಸತಿ ಮುಚ್ಚಿದ್ರಲ್ವಾ, ಅವಾಗ ಮುಚ್ಚಿದಾಗ
ಹಾಂ ಸರ್, ಅದು ನಾವು ಸರ್ ವಾಟರ್ ಸಪ್ಲೈ ಮಾಡಿದ್ದು ಪೈಪ್ ಲೈನ್ ಶಿಫ್ಟಿಂಗ್ ಇತ್ತಲ್ಲ ಸರ್, ಅವ್ರು ಮಾಡಿದ್ದು.
ಅದು ಪೈಪ್ ಲೈನರ್ ಮಾಡಿದ್ರು.
ಇಲ್ಲಡಪ್ಪ, ಇನ್ನೊಂದು ಡಿಪಾರ್ಟ್ಮೆಂಟ್ ಮೇಲೆ ಬೇಡ. ಪಿ ಡಬ್ಲ್ಯೂ ಡಿ ಅವರೇ ತಾನೆ ಉಸ್ತುವಾರಿ?
ಅಲ್ಲ ಸರ್, ನಮ್ದಲ್ಲ, ಪೈಪ್ ಲೈನ್ ಶಿಫ್ಟಿಂಗ್ ರೋಡ್ ಅವ್ರದ್ದು.
ಯಾರು ಪೂರ್ಣ ಉಸ್ತುವಾರಿ ಯಾರು?
ಮೇಡಮ್ ಅಲ್ಲಿ.
ಹೌದಾ?